ಸೊ ಪಾಂಡವಪುರಕ್ಕೆ ಯಾವ್ದಾರು ಗಾಡೀಲಿ ಹೋಗೋಣ ಅಂತ ಯೋಚನೆ ಮಾಡ್ತೀನಿ. ಆ ಇಲ್ಲ ನೋಡಿ ಎತ್ತಿನ ಗಾಡಿ. ಅಣ್ಣ ಒಂಚೂರು ಡ್ರಾಪ್ ಕೊಡ್ತೀರಾ ಮುಂದೆ? ಅತ್ತನಾ? ಅಲ್ಲ ಅಲ್ಲ ಅಲ್ಲ. ಏನು ಎಲೆಕ್ಷನ್ ಮಂಡ್ಯದಲ್ಲಿ ಕಾವು ಹತ್ಕೊಂಡ್ ಕೂತದಲ್ಲ, ಕುಮಾರಣ್ಣ ನಿಂತ್ಕೊಂಡ್ಬಿಟ್ಟವ್ರೆ ಈ ಸಲ, ಏನಂತೀರಿ?
ಏನಿಲ್ಲ ಅಣ್ಣ, ಬಂದರೆ ಸಾಕು.
ಯಾರು ಬಂದೇ ಬರ್ತಾರಾ?
ಕುಮಾರಣ್ಣ ಆ ಬರ್ತಾರೆ ಅಣ್ಣ, ಏನು ತಲೆಗೆಡ್ಸ್ಕೊಬೇಡಿ.
ಹೌದಾ?
ಹಾಂ,
ಎಷ್ಟು ಲೀಡಿಂದ ಗೆಲ್ತಾರೆ ಗೆದ್ರೆ?
ಗೊತ್ತಿಲ್ಲ ಅಣ್ಣ ಅದೆಲ್ಲ.
ಅವೆಲ್ಲ ಗೊತ್ತಿಲ್ಲ.
ಹಾಂ, ಜನಕ್ಕೆ ಒಳ್ಳೇದು ಮಾಡ್ರೆ ಏನಿಲ್ಲ,
ಹಾ ಓ ಓ ಏಣ ಫಾಸ್ಟ್ ಆಗ್ಬಿಡ್ತು. ಓಹೋ, ಸರಿಯಾಗವೆ ಎತ್ಗಳು.
ಚೆನ್ನಾಗಣ್ಣ. ಏನಿಲ್ಲ.
ಹಾ, ಏನ್ ಕುಮಾರಣ್ಣ ಗೆಲ್ಲಕ್ಕೆ ಏನ್ ಮೈನ್ ಕಾರಣ ಏನು ಅಂತೀರಿ?
ಹಾಂ, ಈಗೇನಿಲ್ಲ.
ಹಾ
<laughs> ಏನಿಲ್ಲ ಅಣ್ಣ, ಕುಮಾರಣ್ಣವ್ರು ಬಂದರೆ ಹೊಸಿ ರೈತರು ಬ ಹೊಸಿ ಇದಾಯ್ತಾರೆ, ಅನುಕೂಲ ಆಗುತ್ತೆ ರೈತರುಗಳ್ಗೆ, ಅದೇ ಅನುಕೂಲ ಅಣ್ಣ ಅಷ್ಟೇ.
ಹೇಳಿ ಹೇಳಿ. ಹಾ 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 ಓಕೆ, ಹೌದಾ? ಪಕ್ಕ ಹೊಡಿತಾರೆ ಕುಮಾರಣ್ಣ ಅಂತೀರಿ?
ಓ, ಹೊಡೆದೇ ಹೊಡಿತಾರೆ ಅಣ್ಣ. ಏನು
ಗ್ಯಾರಂಟಿಗೆಲ್ಲ ಕೊಡ್ತಾರಲ್ಲ ಹೆಂಗಸ್ರಿಗೆ?
ಅಯ್ಯೋ, ಗ್ಯಾರಂಟಿ ತಗೊಂಡು ಏನು ಮಾಡಿ ಅಣ್ಣ, ಬಸ್ಸಲ್ಲಿ ನೋಡಿದ್ರೆ ಬೇಡ ಅನಿಸ್ತದೆ ಬಸ್ಸನ್ನು ತಗ.
ಹಾ ಬೇಡ ಅಂತಾರೆ.
ಅಯ್ಯೋ, ಸ್ಕೂಲ್ ಮಕ್ಳುಗಳಿಗೆ ಎಷ್ಟು ರಿಸ್ಕು ಅಣ್ಣ.
ಹಾ ಹಾ ಹಾ
ಎಷ್ಟೋ ಜನ ಪಾಪ ಈಗ ಒಬ್ಬೊಬ್ರಿಗೆ ವೆಹಿಕಲ್ ಸಿಗಲ್ಲ, ಬಸ್ಸು ನಿಲ್ಸೋದೇ ಇಲ್ಲ, ಅಲ್ಲೋಗಿ ನಿಲ್ಲಿಸ್ತಾರೆ ಅಷ್ಟಷ್ಟು ದೂರಕ್ಕೆ.
ಹೈ ಹೈ ಹಾ ಹಿಂಸೆ ಅಂತೀರಾ?
ಅದು ಭಾಳ ಹಿಂಸೆ ಹಿಂಸೆ.
ಒಟ್ನಲ್ಲಿ ಈ ಸಲ ಕುಮಾರಣ್ಣ ಗೆಲ್ಸ್ತೀರಾ? ಅಯ್ಯ ಓಹೋ ಅಣ್ಣ, ಹೌದಾ?
ಹಾಂ, ಗೆಲ್ಬೇಕಣ್ಣ.
ಓಕೆ, ಜೈ ಹಳ್ಳಿಕಾರ ಅಂದ್ಬಿಟ್ಟು ಅಣ್ಣ ಹೆಂಗಣ್ಣ ಇದು ಹಿಡ್ಕ ಅಣ್ಣ ಅಣ್ಣ ಹಿಡ್ಕೊಳ್ಳೋದು ಹಿಡ್ಕೊಂಬಿಟ್ಟಲ್ಲ. ಓ ಓ ಓ ಓ ಓ ಓ ಸೂಪರ್ ಅಣ್ಣ, thank you. ಯಜಮಾನ್ರೇ ನಮಸ್ಕಾರ, ಚೆನ್ನಾಗಿದ್ದೀರಾ? ಏನಂತೀರಾ ಈ ಸಲ ಎಲೆಕ್ಷನ್ನು?
ಎಲೆಕ್ಷನು ಇಲ್ಲೆಲ್ಲ ನಮಗೂ ಆದಷ್ಟು ಮೋದಿಗೆ ಜಾಸ್ತಿ ಅದೇ ಹೊಸಿ.
ಮೋದಿ ಎಲ್ಲ ಇದೆ ಅಂತೀರಿ ಈ ಕಡೆ? ಈ ಕಡೆ ಕುಮಾರಣ್ಣ ಬೇರೆ ನಿಂತ್ಕೊಬಿಟ್ಟವ್ರೆ.
ಕುಮಾರಣ್ಣ ನಿಂತ್ಕೊಂಡಿದ್ರು ಮೋದಿಗೆ.
ಹೌದಾ?
ಅವ ಕುಮಾರಣ್ಣನ ಮೋದಿ ಕಡಿಕೆ ಅಲ್ವಾ, ಅವರು ಹತ್ತ ನಿಂತಿದ್ದಾರೋ, ಅವರು ಹತ್ತಾಗಿಯ.
ಹೌದು. ಹೋ, ಹಂಗಾರೆ ಕಾಂಗ್ರೆಸ್ ಅಲ್ಲೆಲ್ಲ ಗ್ಯಾರಂಟಿ ಪ್ಯಾರಂಟಿ ಎಲ್ಲ ಕೊಟ್ಟು ಎಲ್ಲ.
ಕಾಂಗ್ರೆಸ್ನವ್ರು ಒಬ್ಬರೇ ಗ್ಯಾರಂಟಿ ಕೊಟ್ಟಿರೋರು, ಮೋದಿನೂ ಕೊಟ್ಟವ್ರೆ.
ಹ್ಞೂ, ಏನು ಗ್ಯಾರಂಟಿ?
ಈಗ ಐದು ಕೆ ಜಿ ಅಕ್ಕಿ ಫ್ರೀಯಾಗಿ ಕೊಡ್ತವ್ರೆ, ರೈತರಿಗೆ ಯೂರಿಯಾ ಕೊಡ್ತವ್ರೆ ಸಬ್ಸಿಡಿಲಿ, ಹಾಂ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾವ್ರೆ.
ಹಾಂ ಹಾಂ
ಹಾಂ ಇನ್ನೇನು ಇದು ಇನ್ನೂ ಇನ್ನೂ ಏನು ಮಾಡಬೇಕು ಅಂತ ಅವರು ಅವರು ಇಡೀ ದೇಶಕ್ಕೆ ಅಕ್ಕಿ ಕೊಡ್ತಾವ್ರೆ ಪೂರ್ತಿ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಅಕ್ಕಿ ರೇಟ್ ಇಳಿಸೋರೆ ಇವತ್ತು ಆಲಿಯೇ.
ಹ್ಞೂ
ಯಾವಾಗ ಅವ್ರು ಅಕ್ಕಿ ತಂದು ಲಾರಿಲಿ ಎಲ್ಲ ಹಂಚಿದ್ರು, ಹಾಂ ಮೋದಿಯವರು ಕಳಿಸಿ ಎಲ್ಲ ಅಕ್ಕಿ ರೇಟು ಇಳಿದದೆ ಈಗ.
ಹ್ಞೂ ಹೇಳ್ದದೆ ಅಂತೀರಿ.
ಮತ್ತು ಇವತ್ತು ಕೊಟ್ಟವ್ರು ಪೇಪರಲ್ಲಿ.
ಹಾಂ ಹಾಂ ಹಂಗಾರೆ ಈ ಸಲ ಕುಮಾರಣ್ಣ ಹೊಡಿತಾರೆ.
ಹ್ಞೂ ಹಂಗೆ ಕುಮಾರಣ್ಣ ಹೊಡಿತಾರೆ ಹೊಸಿ.
ನೀವು ಯಾರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ? ಗೌಡ್ರ ಮುಖ ನೋಡ್ಕೊಂಡು ಓಟ್ ಹಾಕೋಣ?
ಇಲ್ಲ ಇಲ್ಲ, ನಮಗೆ ಏನಿದ್ರು ಮೋದಿ ಮುಖ ನೋಡ್ಕೊಂಡೆ ಓಟು.
ಹೌದಾ?
ಹಾಂ,
ಅಕಸ್ಮಾತ್ ಸುಮಲತಂಗೆ ಟಿಕೆಟ್ ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು?
ಕುಮಾರಸ್ವಾಮಿ ಟಿಕೆಟ್ ಕೊಟ್ಟಿದ್ರು ಮೋದಿಗೆ ಓಟ್ ಹಾಕ್ತಿದ್ದು,
ಒಟ್ನಲ್ಲಿ ಮೋದಿ ಮುಖಕ್ಕೆ ಫಿಕ್ಸ್ ಆಗಿದ್ದೀರಿ.
ಮೋದಿ ಮಗಕ್ಕೆ ಇದಾಗವೆ ಅಷ್ಟೇ.
ಏನು ಅಂತ ಕಾರಣ? ಅಯೋಧ್ಯೆಯಲ್ಲಿ ರಾಮಂದ್ರ ಮಾಡಿದ್ರು ಅಂತನಾ ಏನು?
ರಾಮ ಮಂದಿರದ ಒಂದೇ ಅಂತಾರ, ಐನೂರು ವರ್ಷದಿಂದ ರಾಮ ಮಂದಿರ ಮಾಡಿ ಯಾರ ಕೈಲೂ ಆಗಂಗಿಲ್ಲ, ಮಾಡಿದ್ರು ಅದ ರಾಮ ಮಂದಿರ ಒಂದೇ ಅಂತಲ್ಲ.
ಹಾ, ಮಂಡ್ಯದಲ್ಲಿ ಒಂದ್ ಕಡೆನೂ ಬಿಜೆಪಿ ಇಲ್ಲ, ಒಂದ್ ಕಡೆ ಜೆ ಡಿ ಎಸ್, ಇನ್ನೆಲ್ಲ ಕಡೆ ಕಾಂಗ್ರೆಸ್.
ಜೆ ಡಿ ಎಸ್ನವರೇ ಕಾ ಬಿ ಜೆ ಪಿಗೆ ಅವರು.
ಅದೇ ಒಂದೇ ಕಡೆ ಇರೋದು ಜೆ ಡಿ ಎಸ್.
ಹಾಂ,
ಇನ್ನು ಅಷ್ಟು ಜನ ಕಾಂಗ್ರೆಸ್ನವರು ಎಮ್ ಎಲ್ ಎಗಳು ಒಬ್ಬ ಎಂ ಪಿನ ಗೆಲ್ಸಕ್ಕಾಗಲ್ವಾ?
ನೋಡೋದ ಹೆಂಗಾದ್ರೂ ನಾವು ಮಾಡೋದು ಮಾಡ್ಬೇಕಲ್ವಾ, ಮಾಡೋದ.
ಹಾ. ಸದ್ಯಕ್ಕೆ ಪಾಂಡವಪುರ ಕ್ಷೇತ್ರದ ಮತದಾರ ಬಂಧುಗಳ ಮಾತಾಡಿಸ್ಕೊಂಡು ಇಲ್ಲಿನ ಶಕ್ತಿ ದೇವತೆ ಅಹಲ್ಯಾದೇವಿಯ ದರ್ಶನ ಮಾಡ್ಕೊಂಡು ಮುಂದಿನ ಊರಿಗೆ ಹೋಗ್ತೀನಿ. ಅಲ್ಲಿವರೆಗೂ ನೀವು ತಗೊಳ್ಳಿ ಒಂದು ಚಿಕ್ಕ ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.